ಜನದನಿ ಚಾನೆಲ್ನವರಿಗೆ ನನ್ನ ಪ್ರೀತಿಪೂರ್ವಕ ಶುಭಾಶಯಗಳು. ನಾನು ಸ್ವಾಮಿ ವೀರೇಶಾನಂದ ಸರಸ್ವತಿ, ರಾಮಕೃಷ್ಣ ವಿವೇಕಾನಂದ ಆಶ್ರಮ ತುಮಕೂರಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಇಡೀ ಪ್ರಪಂಚವೇ ಸಂತೋಷಪಟ್ಟು ಧನ್ಯತೆಯಲ್ಲಿ ಬೀಗ್ತಾ ಇರ್ತಕ್ಕಂಥ ಅಮೃತ ಘಳಿಗೆಗೆ ನಾವೆಲ್ಲ ಸಾಕ್ಷಿಯಾಗಿದ್ದೇವೆ. ಜನವರಿ ಇಪ್ಪತ್ತೆರಡನೇ ತಾರೀಖು ಸೋಮವಾರದಂದು ನಮ್ಮೆಲ್ಲರ ಪರಮ ಪವಿತ್ರವಾದ ತೀರ್ಥಕ್ಷೇತ್ರಗಳಲ್ಲಿ ಒಂದಾದ ಅಯೋಧ್ಯ ನಗರಿಯಲ್ಲಿ ಭಗವಾನ್ ಶ್ರೀರಾಮಚಂದ್ರ ದೇವರ ಮೂರ್ತಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಶ್ರೀರಾಮ ಅಂತಂದರೆ ಕೇವಲ ಅದೊಂದು ಇಂಡಿವಿಜುವಲ್ ಅಂತ ತೆಗೆದುಕೊಳ್ಳಬಾರ್ದು. He is an institution. Shriram ಅಂತಂದರೆ ಅದೊಂದು ತತ್ವ. ರಾಮರಾಜ್ಯ ಅಂತಂದರೆ ಸನಾತನ ಧರ್ಮ ಪ್ರತಿಪಾದಿಸಿದಂತಹ ಮಾನವನು ಮಾಧವನಾಗಿ ಬದುಕುವ, ಜೀವನನ್ನು ಶಿವನನ್ನಾಗಿಸುವಂತಹ ಒಂದು ಮಹಾನ್ ಸಾಧನಾ ಪಥ. ಈ ನಿಟ್ಟಿನಲ್ಲಿ ನಮ್ಮ ದೇಶದಲ್ಲಿ ನಮಗೆಲ್ಲ ಗೊತ್ತಿದೆ, ಹಾಲಿನ ಹಸುವಿನ ಇಡೀ ಶರೀರದಲ್ಲಿ ಹಾಲಿರುತ್ತೆ, ಆದರೆ ಅದರ ಕೆಚ್ಚಲಲ್ಲಿ ವಿಶೇಷವಾಗಿ ಇರುತ್ತೆ. ನಮಗೆ ಎಲ್ಲ ಕಡೆ ದೇವರು ಇರ್ತಾನೆ, ಆದರೆ ನಮ್ಮ ಮನೆಯಲ್ಲಿ ಒಂದು ದೇವ್ರ ಗೂಡು ಅಂತ ಇಟ್ಕೊಂಡಿರ್ತೇವೆ. ಊರಿನಲ್ಲಿ ಎಲ್ಲರ ಮನೆಯಲ್ಲೂ ದೇವರಿರುತ್ತೆ, ಆದರೆ ಗ್ರಾಮ ದೇವತೆ ಅಂತಕ್ಕಂಥದ್ದೊಂದು ವಿಶೇಷವಾಗಿ ಇರುತ್ತೆ. ಆ ನಿಟ್ಟಿನಲ್ಲಿ ರಾಮ ಎಲ್ಲ ಕಡೆ ಇದ್ದಾನೆ ನಿಜ, ಆದರೆ ರಾಮ ಹುಟ್ಟಿದಂತಹ ಜಾಗಕ್ಕೆ ಒಂದು ಮಹತ್ವ ಇದ್ದೇ ಇರುತ್ತೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ, ಭಾರತೀಯರ ನಂಬಿಕೆ ಇದು. ಹೆತ್ತ ತಾಯಿ ಮತ್ತು ಹುಟ್ಟಿದ ಊರು ಸ್ವರ್ಗಕ್ಕಿಂತಲೂ ದೊಡ್ಡದು. ಆ ನಿಟ್ಟಿನಲ್ಲಿ ಅಯೋಧ್ಯೆ ನಮ್ಮ ಪಾಲಿಗೆ ಸ್ವರ್ಗಕ್ಕಿಂತಲೂ ದೊಡ್ಡದು. ಯಾಕೆಂದರೆ ಇಲ್ಲಿ ಹುಟ್ಟಿ ತ್ರೇತಾಯುಗದಿಂದ ಮೊದಲುಗೊಂಡು ದ್ವಾಪರ ಯುಗದಲ್ಲಿ ಮುಂದುವರೆದು ಕಲಿಯುಗದಲ್ಲಿಯೂ ಕೂಡ ತನ್ನ ಚಿಂತನೆಗಳ ಮೂಲಕ ಸಾಕಷ್ಟು ಪ್ರಭಾವ ಬೀರ್ತಾ ಇರ್ತಕ್ಕಂಥ ಆ ಮರ್ಯಾದಾ ಪುರುಷೋತ್ತಮ ಶ್ರೀರಾಮ, ರಾಮೋ ವಿಗ್ರಹವಾನ್ ಧರ್ಮ, ಈ ಮಹಾತ್ಮನನ್ನು ಸ್ಮರಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಉದ್ಧಾರದ ಹೆದ್ದಾರಿ. ಆ ನಿಟ್ಟಿನಲ್ಲಿ ಅಯೋಧ್ಯೆಯ ಈ ಘಟನೆ ಇಡೀ ಪ್ರಪಂಚದಲ್ಲಿ ಒಂದು ಪರಿವರ್ತನೆಗೆ ಒಂದು ವಿಶೇಷವಾದಂಥ ಮುಹೂರ್ತ, ಸಕಾರಾತ್ಮಕತೆಗೆ ಮುಹೂರ್ತ, ಧನಾತ್ಮಕತೆಗೆ ಮುಹೂರ್ತ ಅಂತ ನಾನು ಭಾವಿಸ್ತೇನೆ.